ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹಾಗೆ ಫೇಸ್ಬುಕ್ ಪೇಜ್ ಕೂಡ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನಪ್ಪ ಇವತ್ತು ಕ್ಯಾಬೇಜ್ ಅಂದರೆ ಕ್ಯಾಬೇಜ್ನ ಇಟ್ಕೊಂಡು ಏನು ಮಾಡ್ತಿದ್ದಾರೆ ಅಂತ ಅಂದ್ಕೊಂಡ್ರೆ ಅಪರೂಪಕ್ಕೆ ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಏನಪ್ಪ ಅಂದರೆ ಕ್ಯಾಬೇಜ್ ಪಲ್ಯ ಮಾಡೋಣ ಅಂತ. ಅದರಲ್ಲಿ ನಾನು ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಸ ಬಟ್ ಸಾಂಬಾರನ್ನ ನಾನು ರೆಸಿಪಿ ತೋರಿಸ್ತಾ ಇಲ್ಲ, ಯಾಕೆಂದರೆ ಬಸ್ಸಾರು ಮಾಡೋದು ಆಲ್ಮೋಸ್ಟ್ ಎಲ್ಲರಿಗೂ ಬಂದೇ ಬರುತ್ತೆ. ಹಾಗಾಗಿ ನಾನಿಲ್ಲಿ ಇವತ್ತು ಸಾಂಬಾರ್ದು ವಿಡಿಯೋ ತೋರಿಸ್ತಾ ಇಲ್ಲ ಇಲ್ಲಿ. ಬಟ್ ಇದನ್ನು ಎಲೆಕೋಸು ಅಂತಾರೆ ಇದಕ್ಕೆ. ಇದನ್ನು ನಾನು ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ನನಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ನಾನು ಇದು ತುಂಬ ದಿನ ಹಳೆ ವಿಡಿಯೋ, ಬಟ್ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು. ಬಟ್ ವಾಯ್ಸ್ ಓವರ್ ಕೊಡಬೇಕಾದ್ರೆ ನನಗೆ ಸ್ವಲ್ಪ ನೆಗಡಿ ಆಗಿದೆ, ಬಟ್ಟು ಸ್ವಲ್ಪ ಕೆಮ್ಮೂ ಕೂಡ ಇದೆ. ಹಾಗಾಗಿ ಸ್ವಲ್ಪ ವಾಯ್ಸು ಅನ್ನಿಸ್ತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಹಾಗೆ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಕ್ಯಾಬೇಜ್ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಪಲ್ಯ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಕೆಲವರು ದೊಡ್ಡದಾಗಿ ಕೂಡ ಚ ಕಟ್ ಮಾಡ್ಕೋಬೋದು, ಯಾಕೆಂದರೆ ಅದೇನು ಪ್ರಾಬ್ಲಮ್ ಆಗೋಲ್ಲ. ಯಾಕೆ ಅಂದರೆ ತುಂಬ ದೊಡ್ಡ ದೊಡ್ಡದು ಅನ್ಸಲ್ಲ, ಇದು ಎಲೆ ಅಲ್ವಾ, ಚಿಕ್ಕ ಚಿಕ್ಕದಾಗಿ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಚಿಕ್ಕದಾಗಿ ಹಚ್ಕೋತಾ ಇದ್ದೀನಿ. ಇದಕ್ಕೆ ನಾನು ತೊಗರಿಬೇಳೆ ಸೇರಿಸ್ಕೋತಾ ಇದ್ದೀನಿ ಪಲ್ಯ ಮಾಡೋದಕ್ಕೆ ಅಂತೇಳ್ಬಿಟ್ಟು. ತೊಗರಿಬೇಳೆನ ಆದಷ್ಟು ಸಾಫ್ಟಾಗಿ ಕಾಳ ಆಕಾರ ಏನಿರುತ್ತೋ ಅದೇ ರೀತಿ ಇರೋ ಹಾಗೆ ಒಂದು ವಿಷಲ್ ಹೊಡೆಸ್ಕೊಂಡು ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಸ್ಟವ್ನ ಬಿಡೋದ್ರಿಂದನ ಬೇಳೆ ಚೆನ್ನಾಗಿ ಬೇಯುತ್ತೆ. ಅದ್ರ ಜೊತೆಗೆ ಬೇಯಿಸೋದಕ್ಕಿಂತ ಮುಂಚೆ ಬೇಳೆ ಎಲ್ಲ ತೊಳೆದಿದ ತಕ್ಷಣವೇ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಕಾಳನ್ನೆಲ್ಲ ಮಿಕ್ಸ್ ಮಾಡಿ ಅದಕ್ಕೆ ನೀರನ್ನ ಸೇರಿಸಿದ್ರೆ ಕಾಳು ಅಂದರೆ ಫುಲ್ ಓವರ್ ಬಾಯ್ಲ್ ಆಗಲ್ಲ. ಹಾಗಾಗಿ ನಾವು ಏನು ಬೇಳೆ ಯಾವ ಕಲ್ಲ ಯಾವ ಥರ ಇರುತ್ತೆ ಅದೇ ಆಕಾರದಲ್ಲಿರುತ್ತೆ. ಹಾಗಾಗಿ ಇಲ್ಲಿ ಕ್ಯಾಬೇಜ್ ಕೂಡ ಕಟ್ ಮಾಡಿದ್ದಾಯಿತು. ವಿಷಯ ತಿಳಿಸೋದ್ರೊಳಗಡೆ ಅದನ್ನೆಲ್ಲದನ್ನು ನಾನು ಇದಕ್ಕೆ ಸೇರಿಸ್ಕೊಂಡು ಒಂದು ಎರಡರಿಂದ ಮೂರು ಸರಿ ತೊಳ್ಕೊಬೇಕಾಗುತ್ತೆ. ಇದು ಒಂದು ಏಳೆಂಟು ಎಲೆ ಮೇಲ್ಗಡೆ ರ್ಯಾಪರ್ ಥರ ಇರುತ್ತಲ್ವ, ಸೇಮ್ ಎಲೆ, ಅದನ್ನೇ ನಾವು ಒಂದು ಐದಾರು ಎಲೆ ತೆಗ್ದಾಕಿದ್ರೆ ಇಲ್ಲ ಒಂದು ಏಳು ಎಲೆ ತೆಗ್ದಾಕಿದ್ರೆ ಅದ್ರದ್ದು ಪವರ್ ಎಲ್ಲನ ಔಷಧಿ ಪವರ್ ಆಗಿರಲಿ ಮತ್ತು ಹುಳುದಾಗಿರಲಿ ಎಲ್ಲ ಹೊರ್ಟೋಗಿರುತ್ತೆ. ಏಕೆಂದರೆ ಐದಾರು ಎಲೆ ಕೊರ್ಕೊಂಡು ಹೋಗುವಷ್ಟು ಇದು ಹುಳಗಳು ಸೇರಿಕೊಂಡಿರಲ್ಲ. ಹಾಗಾಗಿ ಅಷ್ಟು ತೆಗೆದ್ಮೇಲೆ ಒಂದು ಎರಡರಿಂದ ಮೂರು ಸರಿ ತೊಳ್ಕೊಂಡ್ರೆ ಸಾಕಾಗತ್ತೆ. ಕೆಲವರು ಬೇಯಿಸ್ಬಿಟ್ಟು ನೀರು ಚೆಲ್ಲೋದು ಅದೆಲ್ಲ ಮಾಡ್ತಾರೆ, ಬಟ್ ಅದೇನು ಮಾಡ ಇದೇನು ಬೇಕಾಗಲ್ಲ, ಯಾಕೆಂದರೆ ಅಷ್ಟೇನು ಆಗಲ್ಲ, ಎಫೆಕ್ಟ್ ಆಗಲ್ಲ.
ಈ ಕಡೆಗೆ ನಾನು ಬೇಳೆ ಇಟ್ಕೊಂಡಿದ್ದೀನಿ. ಬೇಳೆಗೆ ಒಂದು ಸ್ವಲ್ಪ ನೀರನ್ನ ಹಾಕಿ ಅದಕ್ಕೆ ಎಣ್ಣೆನ ಒಂದು ಸ್ಪೂನ್ ಸೇರಿಸ್ಬೇಕಾಗತ್ತೆ. ಯಾಕೆಂದರೆ ಬೇಳೆ ಕದ್ರುಕೊಳ್ಳಲ್ಲ ಅಂತ ನಮ್ಮ ಸ್ಟೈಲಲ್ಲಿ ಹೇಳ್ತೀವಿ ಗಾಯ್ಸ್, ಅದಕ್ಕೆ ನಾನು ನನ್ನ ಸ್ಟೈಲಲ್ಲಿ ಹೇಳ್ತೀನಿ, ಬೇಳೆ ಕದ್ರುಕೊಳ್ಳಲ್ಲ. ಹಾಗಾಗಿ ಅದಕ್ಕೆ ನಾನು ಸೊಪ್ಪನ್ನು ಅಂದರೆ ಕೋಸು ಏನಿತ್ತು ಅದನ್ನು ಕೂಡ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಟೇಸ್ಟಿಗೆ ಉಪ್ಪನ್ನ ಹಾಕ್ಬಿಟ್ಟು ಮುಚ್ಚಳನ ಮುಚ್ಚಿ ಒಂದು ಎರಡು ವಿಷಲ್ ಕೂಗಿಸಿ ಒಂದು ಎರಡು ನಿಮಿಷ ಅಥವಾ ಒಂದು ನಿಮಿಷ ಲೋ ಫ್ಲೇಮಲ್ಲಿ ಬಿಡಬೇಕಾಗತ್ತೆ. ಬಿಟ್ಟ ತಕ್ಷಣ ಅದು ಬೆಂದಿದೆ ಅಂತಲೇ ಅರ್ಥ. ಈ ಕಡೆಗೆ ನಾನು ಕಾಯಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹುರಿದಿರೋದು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಜೊತೆಗೆ ಹಾಕ್ಕೊಂಡು ಬಸ್ಸಾರಿಗೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಯಾಕೆಂದರೆ ಇವಾಗ ನಾನು ಏನು ಕೋಸನ್ನು ಬೇಯಿಸ್ಕೊತಿದ್ದೀನಿ, ಅದೇ ಕೋಸಲ್ಲಿ ಉಳಿದಿರೋ ಅಂಥ ನೀರನ್ನು ನಾನಿಲ್ಲಿ ಬಸ್ಸಾರಿಗೆ ಯೂಸ್ ಮಾಡ್ಕೊತಿದ್ದೀನಿ. ಬಟ್ ಪಲ್ಯ, ಬಸ್ಸಾರು, ಮುದ್ದೆ ಇದು ಏನಕ್ಕಪ್ಪ ಬಾಣಲೀಲಿ ಇಟ್ಟಿದ್ದೀನಿ ಅಂದ್ಕೊಂಡ್ರೆ ಈಸಿಯಾಗಿ ಪರ್ಫೆಕ್ಟಾಗಿ ಮುದ್ದೆ ಆಗೋದು ಬಾಣಲಿಲೇ. ಬಟ್ ಕೆಳಗೆಲ್ಲ ಕೂತ್ಕೊಂಡು ತೊಳಸೋದು ಅದು ಚೆನ್ನಾಗಿರುತ್ತೆ. ಬಟ್ ಇದಾದರೆ ಈಸಿಯಾಗಿ ನಿಂತ್ಕೊಂಡು ಬೇಗ ಮಾಡ್ಬೋದು ಅಂತ. ಈ ಕಡೆ ಪಲ್ಯಕ್ಕೆ ಏನು ಜಾಸ್ತಿ ಬೇಕಾಗಿಲ್ಲ ಗಾಯ್ಸ್. ಒಂದು ಎರಡರಿಂದ ಈರುಳ್ಳಿ ತೊಗೊಳ್ಳೋಣ, ಒಂದು ಒಂದೆರಡು ಮೂರು ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ, ಒಂದು ಎರಡು ಮೂರು ಒಣಮೆಣ್ಸಿನ್ಕಾಯಿ ಆದರೂ ಹಾಕ್ಕೋಬೋದು, ಹಸಿಮೆಣ್ಸಿನ್ಕಾಯಿ ಆದರೂ ಹಾಕ್ಕೋಬೋದು. ಯಾಕೆಂದರೆ ಕೋಸು ವೈಟ್ ಇರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಾಕಿದ್ರು ಕಾಣುತ್ತೆ, ಒಣಮೆಣ್ಸಿನ್ಕಾಯಿ ಹಾಕಿದ್ರು ಕಾಣುತ್ತೆ. ಹಾಗಾಗಿ ಯಾವ್ದು ಹಾಕಿದ್ರು ಪ್ರಾಬ್ಲಮ್ ಇಲ್ಲ. ಬಟ್ ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊತಿದ್ದೀನಿ, ಯಾಕೆಂದರೆ ವೈಟ್ಗೆ ರೆಡ್ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ. ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅಂದರೆ ಎಣ್ಣೆ ಕಾದ್ಮೇಲೆ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಸಾಫ್ಟ್ ಆಗೋವರೆಗೂ, ಅಂದರೆ ತುಂಬ ಫ್ರೈ ಆಗೋವರೆಗೂ ಬೇಡ, ಚಿಟಿಕೆ ಉಪ್ಪನ್ನು ಸೇರಿಸ್ತೀನಿ. ಯಾಕೆಂದರೆ ನಾನು ಆಲ್ರೆಡಿ ಪಲ್ಯಕ್ಕೆ ಸೇರಿಸಿದ್ದೀನಿ ಬೇಯಿಸಬೇಕಾದ್ರೆ, ಹಾಗಾಗಿ ಚಿಟಿಕೆ ಈರುಳ್ಳಿ ಸಾಫ್ಟ್ ಆಗಲಿ ಅಂತೇಳ್ಬಿಟ್ಟು ಚಿಟಿಕೆ ಸೇರಿಸ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನೀರನ್ನೆಲ್ಲ ಬಸ್ದ ಮೇಲೆ ಸೊಪ್ಪನ್ನು ಸಪ್ರೇಟ್ ಮಾಡಿಕೊಂಡು ಸೊಪ್ಪನ್ನು ಕೂಡ ಇದಕ್ಕೆ ಡೈರೆಕ್ಟ್ ಸೇರಿಸ್ಬಿಟ್ಟೆ. ಬಟ್ ಆ ವಿಡಿಯೋ ಮಿಸ್ ಆಗಿಬಿಟ್ಟಿದೆ, ಸಾರಿ. ಬಟ್ ಅದನ್ನು ನಾನು ಈರುಳ್ಳಿ ಫ್ರೈ ಆದಮೇಲೆ ಇದನ್ನು ಸೇರಿಸ್ಬಿಟ್ಟು ಅದಕ್ಕೆ ಕಾಯಿ ತುರಿ ಹಾಕಿ.